ಯಕ್ಷಗಾನದ ನಾನಾಗಲೇ ಹೇಳಿದಾಗೆ ತವರು ಮನೆ ಅಂತ ಹೇಳಿದರೆ ಅದು ಕುರಿಯ. ಕುರಿಯ ಮನೆತನದ ಹಿನ್ನೆಲೆ, ಅದು ಇತಿಹಾಸ, ಅದು ಯಕ್ಷಗಾನಕ್ಕೆ ಅಥವಾ ಅದು ಬಹಳ ದೊಡ್ಡ ಕೊಡುಗೆ ಯಕ್ಷಗಾನ ವಲಯಕ್ಕೆ ಕುರಿಯ ಮನೆತನ ಕೊಟ್ಟಂಥದ್ದು.
ಹೌದು,
ತಮ್ಮ ಮೂಲಕ ಕೂಡ ಅನೇಕ ಯಕ್ಷಗಾನಕ್ಕೆ ಸಂಬಂಧಿತವಾದಂಥ ಸೇವೆ ಅದು ಯಕ್ಷಗಾನ ಕ್ಷೇತ್ರದಲ್ಲಿ ಅಗಾಧವಾಗಿ ಮಾಡಿಕೊಂಡು ಬಂದಿದ್ದರ ಫಲಶ್ರುತಿ ಅನೇಕ ಪ್ರಶಸ್ತಿಗಳು, ಅನೇಕ ಗೌರವಗಳು ತಮಗೆ ಕೂಡ ಲಭಿಸಿರುವಂಥದ್ದು.
ಸತ್ಯ.
ಈ ಕಾಲಘಟ್ಟದಲ್ಲಿ ತಮಗೆ ಇದೀಗ ಪಟ್ಲರ ತಮ್ಮ ಶಿಷ್ಯ ಅಂತಲೇ ಹೇಳಿದರೂ ತಪ್ಪಾಗ್ಲಿಕ್ಕಿಲ್ಲ, ಪಟ್ಲ ಸತೀಶ್ ಶೆಟ್ಟಿ ಅವರ ಸಾರಥ್ಯದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದು ಈ ಕಾಲಘಟ್ಟದಲ್ಲಿ ಬಹುಶಃ ಯಕ್ಷಗಾನ ವಲಯದಲ್ಲಿ ಒಂದು ದೊಡ್ಡ ಕೆಲಸ ಮಾಡ್ತಾ ಇರುವಂಥ ಒಂದು ದೊಡ್ಡ ಸಂಸ್ಥೆ. ಆ ಸಂಸ್ಥೆ ತಮಗೆ ಈ ವರ್ಷದ ಪ್ರತಿಷ್ಠಿತ ಪಟ್ಲ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ.
ಖಂಡಿತ.
ಈ ಹೊತ್ತಿನ ಮೊದಲನೇದಾಗಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಪಟ್ಲ ಸತೀಶ್ ಶೆಟ್ಟರ ಫೌಂಡೇಶನ್ ಅಂದರೆ ಅವರೇ ಸ್ಥಾಪನೆ ಮಾಡಿದ್ದರು. ಅದು ಮಾಡುವಂಥ ಕಾರ್ಯಗಳುಂಟಲ್ಲ, ಅದ್ಭುತ. ಅಂದರೆ ಹೆಚ್ಚು ಇದು 10ನೇ ವರ್ಷ ಅಂತೆ.
ಹೌದು.
ಈ 10 ವರ್ಷದಲ್ಲಿ ಅವರ ವಿಸ್ತಾರ ಎಷ್ಟಾಗಿದೆ ಅಂದರೆ ಅದರದ್ದು ಪ್ರತಿ ಹಳ್ಳಿ ಹಳ್ಳಿಗೂ ಎಲ್ಲ ಬೇಕಾದ ಅನುಕೂಲತೆಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ ಅವರು. ಅಶಕ್ತ ಕಲಾವಿದರು ಯಾರಿದ್ದಾರೆ, ನೇರವಾಗಿ ನಿಮ್ಮ ಹತ್ರ ಹೇಳಬೇಕು ಅಂತಿದ್ದಾರೆ, ಕಲಾವಿದನ ಜೀವನ ಅಂದರೆ ಅದು ಮನೆಯಲ್ಲಿ ಏನಾದ್ರು ಇದ್ದರೆ ಅವ ಬದುಕುವುದು ಮಳೆಗಾಲದಲ್ಲಿ, ಇಲ್ಲದಿದ್ದರೆ ಅವ ಬದುಕುವಂಥ ಸ್ಥಿತಿಯೇ ಇಲ್ಲ. ನಾನು ಎಷ್ಟೋ ಮಂದಿಯ ಕಲಾವಿದರನ್ನು ನೋಡಿದ್ದೇನೆ. ಉದಾಹರಣೆಗಾಗಿ ದೇರಣ್ಣ ಶೆಟ್ಟರು ಅಂತೇಳಿ ಮಂಜೇಶ್ವರದಲ್ಲಿ ಒಬ್ಬರಿದ್ದರು. ಅವರು ಒಂದು ಹಾರ್ಮೋನಿಯಂ ಬಾಕ್ಸ್, ಹಾರ್ಮೋನಿಯಂ ಅಂತ ಹೇಳ್ತಾರೆ, ಇದು ಮೊದಲಿನ ಟೇಪ್ ರೆಕಾರ್ಡರ್ ಅಂತಲ್ಲ, ಇದೆಲ್ಲ ರೆಕಾರ್ಡ್ ಪ್ಲೇಯರ್ ಅಂತೇಳಿ ಒಂದು ಇತ್ತು, ಬರ್ತಿತ್ತು ಮೊದಲು.
ಶ್ರುತ್ ಹ್ಮ್ ಹ್ಮ್
ಅಂಥದ್ದನ್ನು ಹಿಡ್ಕೊಂಡು ಹೋಗಿ ಅದಕ್ಕೆ ಬ್ಯಾಟ್ರಿ ಎಲ್ಲ ಹಾಕಬೇಕಿತ್ತು. ಹಾಕಿ ಮನೆ ಮನೆ ಸ್ತ್ರೀವೇಷದ ಪದ್ಯ ಹೇಳಿ ಅವರು ಒಬ್ಬರು ಕುಣಿತಿದ್ದದ್ದು, ಇದನ್ನು ತಗೊಂಡು ಹೋಗುದು. ಹೆಸರು ಅಂತಂದರೆ ಆಗಿನ ಕಾಲದಲ್ಲಿ ದೊಡ್ಡ ಬಲಿಪ ಭಾಗವತರ ಕಾಲದಲ್ಲಿ ಕುಮಾರ ವಿಜಯ ಪ್ರಸಂಗದಲ್ಲಿ ಐತಪ್ಪ ಶೆಟ್ಟರು ಮತ್ತು ಅವರು ಸ್ತ್ರೀವೇಷ ಮಾಡ್ತಿದ್ದಂತೆ.
ಹ್ಮ್ ಶೆಟ್ರು
ಐತಪ್ಪ ಶೆಟ್ಟರು ಬಾಯಾರು ಐತಪ್ಪ ಶೆಟ್ಟರು, ಈಗ ರಮೇಶ್ ಶೆಟ್ಟಿ, ರಘುನಾಥ್ ಶೆಟ್ಟಿ ಎಲ್ಲ ಇದ್ದಾರೆ, ಇವರ ತಂದೆ.
ತಂದೆ
ಕಾಂಪಿಟೇಷನ್ ಮಾಡ್ತಿದ್ದಾಗ ಮಾಡ್ತಿದ್ರು. ಒಂದು ದಿವಸ ಶೆಟ್ಟಿ ಇಬ್ಬರು ಮಾಡಿದ್ದಾರೆ, ಮತ್ತೊಂದು ದಿವಸ ಅವರು ಮಾಡೋದು.
ಅವರು ಮಾಡುವಂಥದ್ದು
ಹಾಗೆ ತಾನು ಮೇಲು ಕೀಳು ಅನ್ನುವಂಥ ಇದಿರಲಿಲ್ಲ. ಹಾಗೆಂತೇಳಿ ಅವರೊಳಗೆ ಕಾಂಪಿಟೇಷನ್ ಇತ್ತು. ಹಾಗೆಂತೇಳಿ ಬಲಿಪ ಭಾಗವತರ ಮುದುಕ ಅಜ್ಜ ಬಲಿಪರು ಹೇಳಿಕೊಟ್ಟಂಥ ಇದುಂಟಲ್ಲ ದಾರಿ, ಅದಲ್ಲೇ ನಡೀತಾ ಇದ್ದರು.
ದಾರಿ,
ಹೆಸರು ಪಡೆದರು. ಅಂಥ ಬಡತನ ಇತ್ತು ಅವರಿಗೆ ಅಂತ ಹೇಳಿದ್ದೆ ನಾನು.
ಹ್ಮ್
ಹೆಚ್ಚಿನ ಕಲಾವಿದರು, ಯಕ್ಷಗಾನದ ಕಲಾವಿದರು ಉಂಟಲ್ಲ, ಎಲ್ಲಿವರೆಗೆ ಅಂದರೆ ಬೀಡಿ ಎಳೆಯುವ ಅಭ್ಯಾಸ ತುಂಬ ಮಂದಿಗೆ ಇತ್ತು. ಎಳೆದ ಬೀಡಿಯನ್ನು ಸಂಪೂರ್ಣ ಹಿಡಿಯದೆ ಕಿವಿಯಲ್ಲಿ ಇಟ್ಟುಕೊಡ್ತಿದ್ದರು ಅವರು. ಎರಡನೇ ಹಿಡಿಬೇಕಾದ್ರೆ ಮತ್ತೊಂದು ಬೀಡಿ ತೆಗೆಯೋದಕ್ಕೆ ಇದನ್ನೇ ಬೆಂಕಿ ಇಟ್ಟು
ಎಳೆಯುವಂಥದ್ದು.
ಪ್ರಾರಂಭದಲ್ಲಿ ಎಳೆದ ಬೀಡಿಯನ್ನು ಒಂದು ಎರಡು ಸಲ ಎಳೆದರು, ಮತ್ತೆ ನಂದಿಸಿಟ್ರು, ಕಿವಿಯಲ್ಲಿಟ್ಟರು. ಹೊತ್ತಾದ ನಂತರ ಎರಡನೇ ಅದನ್ನೇ ಎಳೆಯುವುದು ಉಳಿದದ್ದನ್ನು. ಅಂದರೆ ಅದು ತೆಗಿಲಿಕ್ಕೂ ದುಡ್ಡಿರಲಿಲ್ಲ ಅವರ ಹತ್ರ ಅಂತ ಹೇಳಿ. ಮಳೆಗಾಲದ ಜೀವನ ಅಂತೂ ಕಲಾವಿದರದ್ದು ಶೋಚನೀಯ ಸ್ಥಿತಿ ಇತ್ತು. ಇದು ನಾನು ನನ್ನ ಕಣ್ಣಾರೆ ಕಂಡದ್ದು. ನಾನು ಹುಟ್ಟೋದಕ್ಕಿಂತ ಮೊದಲು ಹೇಗಿತ್ತು ಅಂತ ಇದನ್ನು ಲೆಕ್ಕಾಚಾರ ಹಾಕಿದರೆ ಗೊತ್ತಾಗ್ತಲ್ಲ ನಮಗೆ.
ಖಂಡಿತ
ಇದು ಯಾವುದು ಅಲ್ಲಿ ಹೋದಲ್ಲಿ ಉಂಟಲ್ಲ, ಒಂದು ದಿವಸ ಎರಡು ದಿವಸ ಉಳ್ಕೊಳ್ಳೋದು, ಅವರು ಕೊಟ್ಟ ಊಟವ ಅಕ್ಕಿಯ ಭತ್ತವ ಎಂತ ಉಂಟು ಅದನ್ನು ಕೊಟ್ಟದ್ದನ್ನು ತಕೊಂಡು ಮನೆಗೆ ಬರೋದು. ಒಂದು ಆಗಿನ ಕಾಲದ 4 ಆಣೆ ದುಡ್ಡು ಕೊಡ್ತಿದ್ದರೆ ಅಂದರೆ ಇವತ್ತದಕ್ಕೆ 4,000 ರೂಪಾಯಿ ಬೆಲೆ ಆಯಿತು ಆ 4 ಆಣೆಗೆ, ಬ್ರಿಟಿಷ್ ಗೌರ್ಮೆಂಟ್ ಇರುವ ಕಾಲದಲ್ಲಿ ಕೊಟ್ಟು ಜೀವನ ಸಾಗಿಸ್ತಂತೆ.
ಖಂಡಿತ
ಭದ್ರತೆ ಇಲ್ಲ ಅವರಿಗೆ ಆ ಕಾಲದಲ್ಲಿ. ಅಂಥದ್ದು ನೋಡಿ ಈಗ ಕಾಣುವುದಿಲ್ಲ.
ಹ್ಞೂ
ಈಗ ಎಲ್ಲ ಮೇಳಗಳಲ್ಲಿಯೂ ಕಲಾವಿದನ ಇದೀಗ ಕೊಡುವಂಥ ದುಡ್ಡು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಆ ಸ್ಥಿತಿ ಕಲಾವಿದನಿಗೆ ಈಗ ಬರಲಿಲ್ಲ, ಬರಬಾರ್ದು, ನಿಜವಾಗಿ ಬರಬಾರ್ದು. ರಂಗಸ್ಥಳದಲ್ಲಿ ರಾಜ, ಹೊರಗೆ ಒಬ್ಬ ಭಿಕ್ಷಕನಾಗಿದ್ದಾನೆ ಅಂತ ಹೇಳಿದ್ರೆ ಏನು ಹೇಳ್ಯಾರು?
ಖಂಡಿತ.
ಅಂಥದ್ದು ಸ್ಥಿತಿ ಬರಬಾರ್ದು. ಆ ಸ್ಥಿತಿ ಬರೋದಾಗೆ ಉಂಟಲ್ಲ, ಒಂದು ಪಟ್ಲ ಧ್ರುವ ಫೌಂಡೇಶನ್, ಮತ್ತೊಂದು ಕಲಾರಂಗ ಉಡುಪಿ, ಎರಡು ಸಂಘ ಇದಗಳು ಅದನ್ನು ಇದು ಮಾಡ್ತಾ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ನೋಡಿ, ಸಣ್ಣ ವಿಚಾರ ಅಲ್ಲಲ್ಲ. ಮನೆಯಲ್ಲಿ ಅವರಿಗೆ ಮನೆ
100 ಕಲಾವಿದರಿಗೆ ಈಗ ಮನೆ ಆಲ್ರೆಡಿ ಕೊಟ್ಟ ಆಗಿದೆ.
ಮತ್ತೆ ನೋಡಿ ಏನುಂಟು, ಮೊನ್ನೆ ಒಂದು ಇಂಟರ್ವ್ಯೂಲ್ಲಿ ಅವರು ಹೇಳಿದರು, ಒಬ್ಬ ಕಲಾವಿದನೇ ಅವನು ಮೇಳಕ್ಕೆ ಹೋದ ನಂತರ ಮನೆಗೆ ಬರಲಿಲ್ಲ. ಮನೆಯಲ್ಲಿ ಏನಾಗಿದೆ ಅಂತ ಮೇಳಕ್ಕೂ ಅವನಿಗೂ ಮನೆಯವರಿಗೂ ಸಂಬಂಧವೇ ಇಲ್ಲ. ಇವ ಬರುವಾಗ ಮನೆ ಇರಲಿಲ್ಲ ಅಂತೆ. ಸತೀಶ್ ಶೆಟ್ಟರು ಹೇಳಿದ್ದದು, ಅದು ಉಡುಪಿಯಲ್ಲಿ, ಅಲ್ಲಿ ಶಂಕುಸ್ಥಾಪನೆಗೆ ಶೃಂಗೇರಿ ಶ್ರೀ ಗುರುಗಳು ಬಂದಿದ್ದರಲ್ಲ, ಆ ದಿವಸ ಹೇಳಿದ್ದವರು. ಅದರಲ್ಲಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ ಟಿವಿಯಲ್ಲಿ. ಮನೆ ಇಲ್ಲ, ಮನೆ ಹೋಗಿದೆ ಹೊತ್ತಿ, ಮನೆಯಲ್ಲಿ ಇದ್ದವರು ಬೇಕಲ್ಲ ಎಲ್ಲಿಗೆ ಹೋಗಿದ್ದಾರೆ ಅಂತೇಳಿ ಕೇಳುವಾಗ ಇಂಥ ಕಡೆಗೆ ಹೋಗಿದ್ದಾರೆ ಅಂತೇಳಿ. ಒಬ್ಬ ಕಲಾವಿದನಾದವ ದುಡಿದು ಮನೆಗೆ ಬರುವಾಗ ಹೆಂಡತಿ ಮಕ್ಕಳು ಇಲ್ಲ, ಮನೆಯೂ ಇಲ್ಲ ಅಂದರೆ ಆ ಸ್ಥಿತಿ ಹೇಗಿರ್ಬೋದು? ಅವನಿಗೆ ಸಹಾಯ ಮಾಡುವವರು ಇರಲಿಲ್ಲಲ್ಲ ಆ ಕಾಲದಲ್ಲಿ. ರಂಗಸ್ಥಳದಲ್ಲಿ ರಾಜನಾಗಿ ಮೆರೆದವ. ಆಮೇಲೆ ಆ ಸ್ಥಿತಿ ಬರದ ಹಾಗೆ ಈಗ ಪಟ್ಲ ಸತೀಶ್ ಶೆಟ್ಟರು ನೋಡಿಕೊಳ್ತಾ ಇದ್ದಾರೆ. ಅದನ್ನು
ಮತ್ತು ಕಲಾವಿದರು ಅಕಾಲಿಕವಾಗಿ ಏನು ಮರಣ ಹೊಂದಿದ್ದರೂ ಕೂಡ ಅವರನ್ನು ಕೇಳುವವರಿಲ್ಲದ ಪರಿಸ್ಥಿತಿ ಇದ್ದಂಥದ್ದು.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಉಂಟು ಉಂಟು ಉಂಟು, ತುಂಬ ಉಂಟು, ತುಂಬ ಉಂಟು. ಏನು ಕೈಕಾಲು ಬರದೆ ಅನಾರೋಗ್ಯ, ಅನಾರೋಗ್ಯ ಅಂದರೆ ಆಗಿನ ಸ್ಥಿತಿ ಹಾಗೆ ಇತ್ತು ಅಂತ ಹೇಳುವ. ಅನಾರೋಗ್ಯದಲ್ಲಿ ಮನೆಯಲ್ಲೇ ಇರುವಂತಹ ಸ್ಥಿತಿ ಇದ್ದವರಿಗೂ ಈಗ ನೋಡಿ ನೋಡಿ ಗುರುತ ಹಿಡಿದು ಯಾರು ಇದ್ದಾರೆ ಅಂತೇಳಿ ಕೇಳಿ ಅವರ ಪಟ್ಲ ಘಟಕ ಉಂಟಲ್ಲ, ಆ ಘಟಕದಲ್ಲಿ ಗೊತ್ತಾಗ್ತದೆ ಅವರಿಗೆ ಯಾರಿದ್ದಾರೆ ಈ ಊರಲ್ಲಿ ಭಾರಿ ಶೋಚನೀಯ ಅವಸ್ಥೆಯಲ್ಲಿ ಇರುವವರು ಅಂತ ಕೇಳಿ ಅದಕ್ಕೆ ಬೇಕಾದಂಥ ಸಹಾಯವನ್ನು ನೇರವಾಗಿ ಇನ್ನೊಬ್ಬರ ಹತ್ರ ಕಳಿಸಿ ಅಲ್ಲ, ಅವರೇ ಹೋಗಿ ಅವರ ಹತ್ರ ಮಾತಾಡಿ ಅದನ್ನು ಕೊಟ್ಟು ಬರ್ತಾ ಇದ್ದಾರೆ. ನೋಡಿ, ಭೂತ ಕಟ್ಟುವವರು ಯಾರೋ ಒಬ್ಬ ಹೆಸರು ಮರ್ತೋಗಿದೆ ನನಗೆ, ನಾನು ಎಲ್ಲ ಟಿವಿಯಲ್ಲಿ ನೋಡಿದ್ದು ಹೇಳಿದ್ದೆ ನಾನು.
ಹ್ಞೂ
ಭೂತ ಕಟ್ತಾ ಇರುವಾಗಲೇ ಸತ್ತಂತೆ ಅವರು.
ಖಂಡಿತ, ಸುಳ್ಯದಲ್ಲಿ.
ಹೌದು, ಅಕೊಳ್ಳಿ, ನಿಮಗೆ ಗೊತ್ತುಂಟು, ನನಗೆ ಅದು ಎಲ್ಲಿ ಅಂತ ಗೊತ್ತಿಲ್ಲ.
ಹ್ಮ್
ಅವನು ಸತ್ತಾದ ಕೂಡಲೇ ಭೂತದ ಕೋಲ ಮಾಡಿಸಿದ್ರು ಅವನು ಮನೆಯವರಿಗೆ ಹೇಳಿ ಕೊಟ್ಟದ್ದು, ಅವನನ್ನು ಕರ್ಕೊಂಡು ಹೋದ್ರು, ಮತ್ತೇನಿಲ್ಲ ಅವನಿಗೆ. ಸಸಿ ಶೆಟ್ಟರು 1 ಲಕ್ಷ ರೂಪಾಯಿ ಕೊಟ್ಟದ್ದು ಬಂದಿತ್ತು ಇಲ್ಲಿ ನಮಸಾಗಿ ಕೊಟ್ಟಿದ್ದಾರೆ ಅಂತೇಳಿ ಅವನಿಗೆ.
ಖಂಡಿತ
ಮತ್ತೆ ಈಗ ನಮ್ಮ ಮೇಲೆ ಇದ್ದಂಥ ಗಂಗಾ ಶೆಟ್ಟರು ಅವರ ಮನೆಯೂ ಕೊಟ್ಟಿದ್ದಾರೆ, ಅದು ಗೊತ್ತುಂಟು ನನಗೆ.
ಖಂಡಿತ.
ಹೀಗೆ ಸಹಾಯ ಮಾಡುವಂಥವ್ರು ಉಂಟಲ್ಲ, ಆ ಕಾಲದಲ್ಲಿ ಇರಲಿಲ್ಲ. ಸಹಾಯ ಮಾಡಿದ ಕಾರಣ ಆ ಕಲಾವಿದರು ಉಳ್ಕೊಂಡ್ರು. ಈ ಶಕ್ತಿಯನ್ನು ಆ ಕಟೀಲು ತಾಯಿ ಮತ್ತು ಇಲ್ಲಿನ ಅವರ ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಿದ್ದು.
ಒಗನಾಡು.
ಇನ್ನೂ ಅದು ಮುಂದುವರಿಯಲಿ ಅಂತೇಳಿ ನಾನು ಇಚ್ಛೆ ಪಡ್ತೇನೆ. ಯಾಕಂದರೆ ನನ್ನದು ದೊಡ್ಡ ಪ್ರಶ್ನೆ ಇಲ್ಲ, ನನಗೀಗೇನು ಬಾರದಿದ್ದರು ಊಟ ಮಾಡೋದಕ್ಕೆ ನಮ್ಮ ಮನೆಯವರು ಹಿರಿಯರು ಮಾಡಿಟ್ಟ ಜಾಗ ಉಂಟು, ಏನಿಲ್ಲದವರಿಗೆ ಏನು ಮಾಡ್ತೀರಿ ನೋಡಿ. ಮನೆ ಕಟ್ಟಿಕೊಟ್ರು ಅಂದರೆ ದೊಡ್ಡ ವಿಷಯ ಅದು, ಸಣ್ಣ ವಿಷಯ ಅಲ್ಲ ಅದು.
ಖಂಡಿತ
ಸುಲಭದಲ್ಲಿ ಆಗೋದಿಲ್ಲ. ಏನು ಒಂದು ಮನೆ ಆಗಬೇಕಿದ್ರೆ ಕಡಿಮೆ ಪಕ್ಷ ಒಂದು ಚಿಕ್ಕ ಒಂದು 2-3 ರೂಮ್ ಇರುವಂಥ ಮನೆ ಆದರೂ ಒಂದು 5 ಲಕ್ಷ ರೂಪಾಯಿಂದ ಕಡಿಮೆಗೆ ಒಂದು ಮನೆ ಆಗಲಿಕ್ಕಿಲ್ಲ, ಜಾಸ್ತಿ ಆದೀತಲ್ಲ ಅದೇ. ಈಗ ಎಲ್ಲ ದುಬಾರಿ ಅಲ್ವ, ಮುಂಚಿನಾಗ ಸುಲಭದಲ್ಲಿ ಸಿಗ್ತಿರ್ಲಿಲ್ಲಲ್ಲ ಸಾಮಾನು, ಮಾಡಿಕೊಟ್ಟಿದ್ದಾರಲ್ಲ ಅವರು. ನಮ್ಮ ಈಗ ಅವರು ಎಂಥದ್ದು ಮಾಡಿದ್ದಾರೆ ಅಂತ ಕೇಳಲಿಕ್ಕೆ ನಮ್ಮ ಕಣ್ಣೆದುರೇ ಕಾಣ್ತದಲ್ಲ ಎಂಥದ್ದೆಲ್ಲ ಮಾಡಿದ್ದಾರೆ ಅಂತೇಳಿ.
ಖಂಡಿತ.
ಯಾರಿದ್ದಾರೆ ಮಾಡುವವರು? ತಕ್ಕ ಮಟ್ಟಿಗೆ ನಾನು ತಿಳಿದ ಮಟ್ಟಿಗೆ ಶ್ಯಾಮ್ ಭಟ್ರೊಬ್ಬರು ಕಾಣ್ತದೆ ದುಡ್ಡು ಕೊಡುವುದು ಕಲಾವಿದರಿಗೆ. ಸೋತಿದ್ದೇನೆ ಅಂತ ಹೇಳುವ ಜನಕ್ಕೆ ಶ್ಯಾಮ್ ಭಟ್ರು ಒಂದು ಸಹಾಯ ಮಾಡಿದ್ದು ಗೊತ್ತುಂಟು ನನಗೆ. ತುಂಬ ಸಹಾಯ ಮಾಡಿದ್ದಾರೆ ತುಂಬ ಕಲಾವಿದರಿಗೆ. ಅವರ ಮೇಳದ ಕಲಾವಿದರಿಗೆ ಅಂತೂ ಮಾಡಿದಾರಲ್ಲ, ಮೇಳದಲ್ಲಿ ಇಲ್ಲದ ಕಲಾವಿದರಿಗೂ ಯಕ್ಷಗಾನ ಕಲಾವಿದರಿಗೆ ಮಾಡಿದ್ದಾರೆ. ಧರ್ಮಸ್ಥಳದಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅವರೂ ಸಹಾಯ ಮಾಡಿದ್ದು ಗೊತ್ತುಂಟು ನನಗೆ. ಅನಾರೋಗ್ಯದಲ್ಲಿ ಇದ್ದಂಥ ಕಲಾವಿದನಿಗೆ ಧರ್ಮಸ್ಥಳದಿಂದ ಸಹಾಯ ಮಾಡಿದ್ದಾರೆ, ಬೇರೆ ಯಾರು ಸಹಾಯ ಮಾಡ್ತಾರೆ?
ಒಬ್ಬ ಕಲಾವಿದನಾಗಿ ಇಷ್ಟು ದೊಡ್ಡ ಮಟ್ಟಿನಲ್ಲಿ ಇನ್ನೊಂದು ಕಲಾವಿದನಿಗೆ ಸಹಾಯ ಮಾಡಿದ್ದು ಪಟ್ಲ ಸತೀಶ್ ಶೆಟ್ಟಿ.
ಇರೋದು ಒಂದದು. ಎರಡನೇ, ಕಲಾವಿದರ ಕಷ್ಟ ಯಾರಿಗೆ ಗೊತ್ತುಂಟು ಅವರೇ ಅಂಥದ್ದಕ್ಕೆ ಕೈ ಹಾಕುವುದು. ಸತೀಶ್ ಶೆಟ್ಟರು ಯಕ್ಷಗಾನ ಕಲಾವಿದರ, ಅವರ ತಂದೆ ಯಕ್ಷಗಾನ ಕಲಾವಿದರು, ಅವರಿಂದಲೇ ಬಳುವಳಿಯಾಗಿ ಬಂದಂತಹ ಯಕ್ಷಗಾನದ ಕಿನ್ಶಿಪ್ ಅಂತ ಹೇಳ್ತೇವಲ್ಲ ನಾವು, ರಕ್ತದಲ್ಲಿ ಬರುವಂಥದ್ದು.
ಖಂಡಿತ
ಅದರ ಪರಿಣಾಮವಾಗಿ ಅವರಿಗೆ ಇದು ಕಂಡೀತು. ಮತ್ತು ಆ ಕಾಲದ ಕಷ್ಟ ಹೇಗಿತ್ತು ಅಂತೇಳಿ ಅವರು ಅವರ ಕಣ್ಣಲ್ಲಿ ನೋಡಿದಾರಲ್ಲ.
ಖಂಡಿತ ಖಂಡಿತ.
ಅವರ ತಂದೆ ಮರಳ ಮೇಳವನ್ನು ನಡೆಸ್ತಾ ಇರುವಾಗ ಇವರು ಕಣ್ಣಾರೆ ನೋಡಿದ್ದಾರೆ ಅದನ್ನು, ಎಷ್ಟು ಕಷ್ಟ ಆಗ್ತಿತ್ತು ಮೇಳ ನಡೆಸಲಿಕ್ಕೆ ಅಂತೇಳಿ.
ಖಂಡಿತ ಖಂಡಿತ ಖಂಡಿತ.
ಅದೇನು ಅವರಿಗೆ ಪ್ರೇರಣೆ ಕೊಟ್ಟಿರಬೇಕು, ಇಂಥದ್ದು ಮಾಡಬೇಕು, ಇವರು ಗಟ್ಟಿಲ್ಲದವರಾಗಿ ಆಗಬಾರದು ಅಂತ ಅನ್ನುವಂಥ ದೃಷ್ಟಿಯಿಂದ ಮಾಡಿದ್ರೆ ಅಂತ ಕಾಣ್ತದೆ ನನಗೆ.
ಎಸ್,
ಅಂದರೆ ಕಣ್ಣಾರೆ ನೋಡಿದಾರಲ್ಲ, ಅದಕ್ಕೆ ಐ ವಿಟ್ನೆಸ್ಗೆ ಬೇರೆ ಅಂಥದ್ದಿಲ್ಲಲ್ಲ, ಮಾಡಿಕೊಟ್ರಲ್ಲ, ಯಾರು ಮಾಡಿಕೊಡ್ತಾರೆ?
ಖಂಡಿತ ಖಂಡಿತ ಖಂಡಿತ.
ಒಬ್ಬನಿಗೆ ಇಬ್ಬನಿಗೆ ದೊಡ್ಡ ಸಂಗತಿ ಅಲ್ಲ ಸ್ವಾಮಿ. 100 ಮನೆ ಕಟ್ಟಿಕೊಡುವುದಂದರೆ
ಖಂಡಿತ
ಏನೆಲ್ಲ ಮಾಡಬೇಕು ಅದಕ್ಕೆ? ಸುಲಭ, ನಾವು ಹೇಳಿದಷ್ಟು ಸುಲಭದಲ್ಲಿ ಇಲ್ಲ ಅದು.
ಖಂಡಿತ.
ಅದು ಸರಿಯಾಗಿ ಕೊಟ್ಟಂಥ ದುಡ್ಡು ಅಲ್ಲಿ ಕಾಂಟ್ರಾಕ್ಟ್ ತಗೊಂಡು ಅವರು ಸರಿಯಾಗಿ ಅದನ್ನು ಮಾಡಿದ್ದಾನ ಇಲ್ಲೋ ಅಂತೇಳಿ ಅಬ್ಸರ್ವೇಷನ್ ಸಹ ಮಾಡ್ತಾ ಇರ್ತಾರಲ್ಲ ಅವರು.
ಖಂಡಿತ ಖಂಡಿತ.
ನೇರವಾಗಿ ಅವರಿಗೆ ಹೋಗಲಿಕ್ಕೆ ಕೊಡದಿದ್ದರು, ಅವರ ಪರವಾಗಿ ಇನ್ನೊಬ್ಬರು ಹೋಗಿ ಅದು ಹೇಗೆ ಹೇಗೆ ಆಗಬೇಕು ಅಂತ ಮುಂಚೆ ಹೇಳಿರ್ತಾರೆ ಅವರು.
ಖಂಡಿತ.
ಅದು ಆಗಿದೆ ಇಲ್ಲೋ ಅಂತ ಹೇಳಿ ತಿಳಿತಾರಲ್ಲ.
ಖಂಡಿತ.
ಇದೊಂದು ದೊಡ್ಡ ಕೆಲಸ ಏನುಂಟು, ರಾತ್ರಿ ಬಂದು ಭಾಗವತಿಕೆ ಮಾಡ್ತಾರೆ. ಸುಲಭ ಅಲ್ಲ ಅದು. ಹಗಲು ರೆಸ್ಟ್ ಇಲ್ಲದೆ ರಾತ್ರಿ ಭಾಗವತಿಕೆ ಮಾಡುವಂಥ ಒಂದು ವಿಷಯ ಉಂಟಲ್ಲ, ಅದೊಂದು ಟ್ರಮಂಡಸ್ ಅದು.
ಹೊಸ ಭಾಗವತರಾಗಿ ತಮಗೆ ಅದರ ಬಗ್ಗೆ ಪೂರ್ಣ ಅರಿವಿರುವಂಥದ್ದು.
ಖಂಡಿತ ಉಂಟು, ಖಂಡಿತ ಉಂಟು. ಅದು ಹಗಲು ರೆಸ್ಟ್ ಮಾಡದೆ ರಾತ್ರಿ ತನ್ನ ಸ್ವರವನ್ನು ಕಂಟ್ರೋಲ್ ಮಾಡಿ ಒಂದು ಪದ ಹೇಳಬೇಕಿದ್ದರೆ ಸಾಮಾನ್ಯ ವಿಚಾರ ಅಲ್ಲ ಅದು. ನಾನು ನಿತ್ಯ ಮನೆಗೆ ಬರ್ತಿದ್ದವ, ಇಲ್ಲಿ ಬಂದರೆ 1 ಗಂಟೆವರೆಗೆ ನಾನು ನಿದ್ದೆ ಮಾಡ್ತಿದ್ದೆ. ಮತ್ತೆ ಎದ್ದು ಸ್ನಾನ ಮಾಡಿ ಇದ್ದ ಬಸ್ಸಲ್ಲಿ ಹೋಗ್ತಿದ್ದದ್ದು. ಹೋಗಿ ಅಲ್ಲಿ ಸಾಧಾರಣ 9 ವರ್ಷ ನಾನು ಅಂಬೂರು ಹೊರಗಳ ನೇತ್ರ ಅಂತ ಹೇಳುವ ಪ್ರಾರಂಭದ ಸ್ತುತಿ ಪದ್ಯದಿಂದ ಬೆಳಗ್ಗಿನವರೆಗೆ 9 ವರ್ಷ ಒಬ್ಬನೇ ಭಾಗವತ ಮಾಡಿದ್ದೇನೆ. ಅದು ಮತ್ತೆ ಅದು ಬದಲು ಹೇಗಾಯ್ತಂದರೆ ಅದನ್ನು ಹೇಳಲೇಬೇಕಾಗ್ತದೆ ನಾನು.
ಖಂಡಿತ.
ಪೂಜ್ಯ ವಿಠ್ಠಲ ಶೆಟ್ಟರನ್ನು ನಾನು ಮೇಳಕ್ಕೆ ಕರೆಸಿಕೊಂಡವರು.
ಹ್ಮ್
ಹಿರಿಯರಾದಂಥ ಗುರುಗಳಾದಂಥ ನರಸಿಂಹ ಭಟ್ರು ಮನೆಗೆ ಬಂದು ನನ್ನನ್ನು ಕರ್ಕೊಂಡು ಹೋದ್ರು.
ಹ್ಮ್
ಶಂಕರನಾರಾಯಣರ ಕಾರಂತರ ಆಗ ಫಸ್ಟ್ ಮೂರನೇ ಮೇಳ ಪ್ರಾರಂಭ ಆದ ವರ್ಷ ಶಂಕರನಾರಾಯಣ ಕಾರಂತರು ಸರಪಾಡಿ, ಈಗ ಪಣಂಬೂರಿನಲ್ಲಿದ್ದಾರೆ ಕೂಡ, ಅವರು ಮೈನ್ ಭಾಗವತರಾಗಿದ್ದರು.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಅವರು ಏನು ಯಜಮಾನರಿಗೆ ಏನು ಗೊತ್ತಾಯಿತು ಗೊತ್ತಿಲ್ಲ. ಅವರ 2 ದಿವಸ ರಜೆಗೆ ನನ್ನನ್ನು ಕರ್ಕೊಂಡು ಹೋದರು ಆನೆಗುಂಡಿ ಗಣಪತಿ ಭಟ್ರು.
ಹ್ಮ್ ಹ್ಮ್
ಈಗ ಇಲ್ಲ ಅವರು, ಆನೆಗುಂಡಿ ಗಣಪತಿ ಭಟ್ರು ಅವರೇ ಬಂದು ಕರ್ಕೊಂಡು ಹೋದ್ರು. ಅವರು ತನ್ನ ಪೋಸ್ಟಲ್, ರೈಲ್ವೆ ಪೋಸ್ಟಲ್ ಅಂತ ಉಂಟಲ್ಲ, ಅದರಲ್ಲಿ ಉದ್ಯೋಗಿಯಾಗಿದ್ದವರು.
ಹ್ಮ್
1 ವರ್ಷ ಮೆಡಿಕಲ್ ಲೀವ್ ಹಾಕಿ ಕಟೀಲು ಮೇಳಕ್ಕೆ ಬಂದವರು ಅವರು ವಾಲಂಟಿಯರ್ ಆಗಿ. ನರಸಿಂಹ ಭಟ್ರು ಇದ್ದ ಕಾರಣ, ಗುರುಗಳಿದ್ದ ಕಾರಣ ಹಳೆಯ ಕ್ರಮಗಳನ್ನೆಲ್ಲ ಕಲೀಲಿಕ್ಕೆ ಬೇಕಾಗಿ. ಅದು ಬಲ್ಲಾಷ್ಟ್ರು ಹೇಳಿದ್ರಂತೆ, ನೀನು ಕಲಿಬೇಕು ಅನ್ನುವಂಥ ಇಚ್ಛೆ ಇದ್ದರೆ ನರಸಿಂಹ ಭಟ್ರು ಇದ್ದ ಮೇಳಕ್ಕೆ ಹೋಗು, ಅವರಿಗಿದ್ದಂಥ ಜ್ಞಾನ ಬೇರೆ ಯಾರಿಗೂ ಇಲ್ಲ ಪುರಾಣದಲ್ಲಿ, ಪ್ರಸಂಗಗಳಲ್ಲಿ. ಹಾಗೆ ಅವರು, ನಾನು ಯಾರು ಹೇಳೋದು ವೇಣಪ್ಪ, ಈಗ ನಾವು ಕುಡಿಗೆ ಭಾವನ ದಿರಿಗಳು ಅಂತೇಳಿ ನನ್ನ ನೇರದಾಟಕ್ಕೆ ಕರ್ಕೊಂಡು ಹೋದರು ಅವರು.
ಹ್ಮ್
ಪ್ರಾರಂಭದ ದಿವಸ ತ್ರಿಜನ್ಮ ಮೋಕ್ಷ ಪ್ರಸಂಗ ಸರೀ ನೆನಪುಂಟು ನನಗೆ. ಕಂದ ಗುಡ್ಡಪ್ಪ ಗೌಡರದ್ದು ಹಿರಣ್ಯಕಶ್ಯಪು, ಮತ್ತು ಗಂಗಯ್ಯ ಶೆಟ್ಟರದ್ದು ಹಿರಣ್ಯಾಕ್ಷ ದಿವಸ ನನಗೆ ನೆನಪಿಗೆ ಬರ್ತದೆ ಅದು.
ಹ್ಮ್
ನಾನು ಹೋಗುವಾಗಲೇ ಈ ಆನೆಗುಂಡಿಯವರು ಏನು ಹೇಳಿದ್ರಂದರೆ, ಆ ಗಂಗಯ್ಯ ಅಂತ ಇದ್ದಾನೆ, ಅವ ಹಿಂದೆ ತಿರುಗಿ ನೋಡ್ತಾನೆ, ತಪ್ಪು ತಿಳ್ಕೊಳ್ಬೇಡಿ ಅಂತೇಳಿ ಹೇಳಿದೆ ನಾನು ಹತ್ರ ಹೇಳಿದ್ರು ಭಾವ.
ಹ್ಮ್ ಹ್ಮ್
ಅಂದರೆ ನನ್ನ ಅದನ್ನು ಒಪ್ಪುತ್ತಿರಲಿಲ್ಲ ಅವರು.
ಹ್ಮ್
ಯಕ್ಷಗಾನ ಮುಮ್ಮೇಳ ಕಲಾವಿದರು ಯಾವ ಕಾಲಕ್ಕೂ ಹಿಮ್ಮೇಳದವರನ್ನು ನೋಡಬಾರ್ದು ತಿರುಗಿ ಅಂತೇಳಿ ಒಂದು ಇದಿತ್ತು ನನಗೆ.
ಹ್ಮ್ ಹ್ಮ್
ಅದು ಯಾಕೆ ಹಾಗಾದ್ರೆ ನೋಡೋದು, ಅದು ನಿಮ್ಮ ಪದ ಸರಿಯಾಗಲಿಲ್ಲ ಅಂತೇಳಿ ಇನ್ನೂ ನೀವು ಪದ ಕೊಟ್ಟಿರ, ನಾನು ಏನು ಮಾಡಬೇಕು ಅಂತೇಳಿ ನೋಡ್ತಿದ್ದದ್ದು.
ಹ್ಮ್
ಭಾರಿ ಒಳ್ಳೆ ಮನುಷ್ಯ ಅಂತ ಹೇಳಿದರು ಅವರು. ನಾನು ಅದನ್ನು ಅನುಭವಿಸಿಯಾಯಿತು ಕೊನೆಯವರೆಗೂ. ಆ ಮನುಷ್ಯ ಅಷ್ಟು ಒಬಿಡಿಯಂಟ್ ಆಗಿದ್ದರು.
ಹ್ಮ್.
ಮತ್ತು ಭಯಂಕರ ಜ್ಞಾನ ಇತ್ತು ಪುರಾಣ ಪ್ರಸಂಗದ್ದು.
ಮತ್ತು ತಮ್ಮ ಪದ್ಯಕ್ಕೆ ಅವರ ಮಹಿಷಾಸುರ, ಅದು ಭಾರಿ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳಿ ಸರ್.
ಅದುಂಟಲ್ಲ, ಅದು ಅವರ ಅರುಣಾಸುರ, ಉಪಾಧ್ಯಾಯರ ಯಶೋಮತಿ, ಕೃಷ್ಣಮೂಲ್ಯ ಎಂದು ಮೊದಲು ಸತ್ಯಾನಂದರಾವ್ ಬೇಜಾವರ, ಆಮೇಲೆ ಕೃಷ್ಣಮೂಲ್ಯ ಅವನ ಜಾಬಾಲಿ, ಇವರದ್ದು ಉಂಟಲ್ಲ ಅದೊಂದು ಇದಾಗಿತ್ತು ಅಂತೇಳಿ.
ಪೇಜಾವರ. ಹ್ಮ್
ನರಸಿಂಹ ಭಟ್ರು ಇವರು ಮಧ್ಯಾಹ್ನ ಶಂಕರನಾರಾಯಣ ಭಟ್ರು ಮತ್ತು ನಾನು ಆ ಸನ್ನಿವೇಶಕ್ಕೆ ಇದ್ದದ್ದು.
ಹ್ಮ್.
ಅದು ಇನ್ನು ನೋಡುವಂತ ಹೇಳುವಂಥ
ಒಂದು ದಾಖಲಾತಿ ಅದು.
ದಾಖಲಾತಿ ಆಗಿದ್ದರು. ಶ್ರೀಮಂತರು ನಾರಾಯಣ ಶೆಟ್ಟರು ಅದನ್ನು ಬರೆದವರು.
ಹ್ಮ್
ಅವರು ಉಪಾಧ್ಯಾಯರ ಹತ್ರ ಹೇಳಿದಂತೆ, ಏನೋ ಆಟ ಸುದ್ದು ಪೋಪುನೆ ಇನಿ ಈ ಎಂಕ್ಲ ಹತ್ರ ದಾಯ್ತೇನು ತೂಪುನೆ ಅವು ಹಿಂದಿಜ್ಜಿ ಇಡೀ ಮನಸ್ಸಿಗೆ ತೃಪ್ತಿ ಒಂದು ತುಕ್ಕ ಶಾಸ್ತ್ರಿಗಳು ಎಂಚ ಒಬ್ಬ ಪೇರು ತುಕ್ಕ.
ಹ್ಮ್
ಅವರು ಬರೆದ ಪ್ರಸಂಗ ನೋಡಿ, ಅವರು ಭಯಂಕರ ನಾಲೆಜ್ ಇದ್ದವರು, ಅವರ ವಿಷಯದಲ್ಲಿ ಹೇಳಲಿಕ್ಕೆ ಏನಿಲ್ಲ.
ಹ್ಮ್ ಹ್ಮ್
ಅಂದರೆ ಅದ್ಭುತ ಟ್ಯಾಲೆಂಟ್ ಅವರು.
ಹ್ಮ್
ಯಾವುದು ಹೇಗೆ ಆಗಬೇಕು ಅಂತೇಳಿಲ್ಲ, ಪ್ರತಿಯೊಂದು ಗೊತ್ತಿದ್ದವರು ನಾರಾಯಣ ಶೆಟ್ಟರು ಅಂದರೆ ಗುರುಗಳೇ ಅವರು.
ಹ್ಮ್
ಹಾಗೆ ಆಟ ಆದ ನಂತರ ಕೃಷ್ಣ ಮೂಲ್ಯನನ್ನು ಮತ್ತು ಉಪಾಧ್ಯಾಯರನ್ನು ಕರೆದು ಕೈಯಲ್ಲಿ ಹಿಡಿದು ಅರ್ಥದಂತೆ ಅವರು. ನಾನು ಬಲಿಪ ಭಾಗವತರು ಆಡಿಸೋದನ್ನು ನೋಡಿದ್ದೇನೆ, ಇತರ ಭಾಗವತರು ಆಡಿಸೋದನ್ನು ನೋಡಿದ್ದೇನೆ. ನಾನು ಬರೆದದ್ದಕ್ಕೆ ಸಾರ್ಥಕ ಆಯಿತು, ಇಷ್ಟು ಚೆನ್ನಾಗಿ ಆಡಿಸಿರಲ್ಲ ಅವರು ಶಾಸ್ತ್ರಿಗಳು ಅಂತ ಹೇಳಿದ್ರಂತೆ.
ಹ್ಮ್
ಹೇಳಿ ಹತ್ತರಂತೆ ಅವರು. ಉಪಾಧ್ಯಾಯರು ಇವತ್ತು ಬೆಳಿಗ್ಗೆ ನನಗೆ ಫೋನ್ ಮಾಡಿ ಹೇಳಿದರು ಅದನ್ನು.
ಹ್ಮ್
ಇವತ್ತೀಗ ನೀವು ಬರುವ ದಿವಸ ಬೆಳಿಗ್ಗೆ ಫೋನ್ ಮಾಡಿದ್ದರು ಉಪಾಧ್ಯಾಯರು.
ಹ್ಮ್
ಹಾಗೆ ಅದೊಂದು ನಾವು ಏನು ಮಾಡ್ತಿದ್ದೆವು ಅಂದರೆ ಗ್ರೂಪ್ ಆಗಿ ಹೋಗ್ತಿದ್ದೆವು.
ಹ್ಮ್.
ನನ್ನ ಪದ ಒಳ್ಳೆಯದಾಗಬೇಕು, ಇಲ್ಲದ್ರೆ ನಿಮ್ಮ ವೇಷ ಒಳ್ಳೆಯದಾಗಬೇಕು ಅಂತ ನಾನು ಯಾರಿಗೂ ಮಾಡಲಿಲ್ಲ ಈವರೆಗೆ.
ಆಟ ಒಳ್ಳೆಯದಾಗಬೇಕು.
ನಾನು ಬೇಕಾದ್ರೆ ನೀವು ಕೇಳಿ, ನಾನು ಮರು ದಿವಸ ಕೇಳ್ತಿದ್ದದ್ದು ಹಾಗೆ ಆಟ ಹೇಗಾಗಿದೆ, ನನ್ನ ಪದ ಬೇಕು ಹೇಳಬೇಕು ಅಂತಿದ್ದರೆ ನಿಮಗೆ ನಿಮ್ಮ ಮನೆಗೆ ಕಳಿಸಿ ಪದ ಕೇಳಲಿಕ್ಕೆ ಆಗುವುದಿಲ್ಲ ಸ್ವಾಮಿ.
ಖಂಡಿತ.
ನೀವು ಆಟಕ್ಕೆ ಬರೋದು ಸಾಮೂಹಿಕವಾಗಿ ಅದು ಹೇಗಾಗಿದೆ ಅಂತಲ್ವ.
ಖಂಡಿತ.
ನನ್ನ ಪದವೇ ಬೇಕು ಅಂತಿದ್ರೆ ಪುತ್ತೂರಲ್ಲಿ ನಿಮ್ಮ ಬಿಡಾರ ಉಂಟು, ಇಳಂತದಲ್ಲಿ ನಿಮ್ಮ ಮನೆ ಉಂಟು, ಅಲ್ಲಿ ಕರೆದು ಒಬ್ಬನ ಮದ್ದಗಾರನ್ನು ಕರೆಸಿ ನನ್ನನ್ನು ಪದ ಹೇಳಿಸಬಾರ್ದ.
ಖಂಡಿತ.
ನೀವು ಆಟಕ್ಕಲ್ವ ಬರೋದು? ಟೋಟಲ್ ಆಗಿ ಆಟ ಹೇಗಾಗಿದೆ ಅದು ಸಮಷ್ಟಿ, ಏಕ ಇದು ಇಲ್ಲದು, ಒಬ್ಬನ ಕಲೆ ಅಲ್ಲದು. ಪದ ಹೇಳಿದ್ದಕ್ಕೆ ತಕ್ಕ ಮುಂದೆ ಕುಡಿಬೇಕು, ಅವರು ಕುಣಿದಕ್ಕೆ ತಕ್ಕ ನಾವು ಯಶಸ್ಸು ಮಾಡಿಕೊಂಡು ಹೋಗಬೇಕು. ಹಾಗೆ ಹಾಗೆ ಅದು ಅಂದರೆ ನಿಮಗೆ ಸುಲಭದ ಹೇಳಿದರೆ ಕ್ರಿಕೆಟ್ ಆಟ ತಗೊಳ್ಳಿ ನೀವು.
ಹ್ಮ್.
ಒಬ್ಬ ಬೌಲರ್ ಬೌಲಿಂಗ್ ಮಾಡ್ತಾನೆ, ಕ್ಯಾಚ್ ಬರ್ತದೆ, ಕ್ಯಾಚ್ ನೀವು ಹಿಡೀಲಿಲ್ಲ ಅಂತಾದರೆ
ಖಂಡಿತ ಹೋಯಿತು,
ವಿಕೆಟ್ ಹೋಯಿತು. ಆಮೇಲೆ ಅವರು ಸೆಂಚುರಿ ಬಾರಿಸಿದ್ರು ಸಾಕು.
ಖಂಡಿತ.
ಸಾಮೂಹಿಕವಾಗಿ ನಾವು ಜಾಯಿಂಟ್ ಆಗಿ ಒಂದು ಟೀಮ್ ಆಗಿದ್ದರೆ ಯಾವ ಪ್ರಸಂಗ ಸೆಲೆಕ್ಟ್ ಆಗ್ತದೆ. ಈಗಲೂ ಮಾಡ್ಬೋದು ಹಾಗೆ.
ಖಂಡಿತ.
ಹೀಗೆ ಮಾಡೋದು ಹೀಗೆ ಮಾಡೋದು ಅಂತ ನಾವಿದ್ದರೆ ಅದನ್ನು ಮಾಡ್ತಿದ್ದೇವೆ ನಾವು ಆಗಲೂ.